27ನೇ ತಾರೀಕು, ಆಗಸ್ಟ್ 27ನೇ ತಾರೀಕು ರಟ್ಟಿಹಳ್ಳಿ ನಮ್ಮ ಸ್ಟೇಷನ್ ರೋಡಲ್ಲಿ ಒಂದು ಬಾಡಿ ಬಿದ್ದಿರುತ್ತೆ. ಹಿಟ್ ಆ್ಯಂಡ್ ರನ್ ಥರ ನೋಡಿದರೆ ಮೇಲೆ ಒಂದು ಯಾವುದೋ ವೆಹಿಕಲ್, ಯಾವ ವೆಹಿಕಲ್ ಅಂತ ಗೊತ್ತಿಲ್ಲ, ಬಸವರಾಜ್ ಅನ್ನೋರ್ದು ಡೆತ್ ಆಗಿರುತ್ತೆ. ಅದು ಶಿವಕುಮಾರ್ ಅನ್ನೋರು ಬಂದುಬಿಟ್ಟು ಅವರು cousin, not own brother, cousin. ಅವರು ಕಂಪ್ಲೇಂಟ್ ಕೊಡ್ತಾರೆ, ಹಿಟ್ ಆ್ಯಂಡ್ ರನ್ ಆಗಿದೆ, ಯಾವುದೋ ಗಾಡಿ ಹೊಡ್ಕೊಂಡು ಹೋಗಿದೆ, ನನ್ನ ಬ್ರದರ್ ಸತ್ತೋಗಿದ್ದಾರೆ ಅಂತ. ಅದ್ರ ಪ್ರಕಾರ 304 ನಾವು ಕೇಸ್ ರಿಜಿಸ್ಟರ್ ಮಾಡ್ಕೊಂಡಿದ್ವಿ. ಅದಾದಮೇಲೆ ನಮಗೂ ಕೂಡ ಮಾಹಿತಿದಾರರು ಮತ್ತು ಅವ್ರ ಬ್ರದರ್ ಯಾರು ಕಂಪ್ಲೇನೆಂಟ್ ಇದ್ದರು ಶಿವಕುಮಾರ್ ಅವರು, ಸ್ವಲ್ಪ ಸಸ್ಪೆಕ್ಟ್ ಇದೆ ನಮ್ಮದು ಬ್ರದರ್ ಡೆತ್ತಲ್ಲಿ, ಅವನ ಹೆಸರಲ್ಲಿ ಒಂದು 8 ಎಕರೆ ಹೊಲ ಇತ್ತು ಮತ್ತು ಇನ್ಶೂರೆನ್ಸ್ ಇತ್ತು. ಆ ಕಾರಣಕ್ಕೋಸ್ಕರ ಯಾರೋ ಕೊಲೆ ಮಾಡಿದ್ದಾರೆ ಅಂತ ಸ್ವಲ್ಪ ಹೇಳಿದಾಗ ನಾವು ಎಲ್ಲ ಸ್ಪೆಷಲ್ ಟೀಮ್ ಮಾಡಿ ಅದಕ್ಕೋಸ್ಕರ ಟೀಮ್ ಮಾಡಿ ಬಿಟ್ಟಾಗ ನಮಗೆ ಗೊತ್ತಾಯಿತು ಅದು ಆಕ್ಸಿಡೆಂಟ್ ಅಲ್ಲ, ಪ್ಲ್ಯಾಂಡ್ ಮರ್ಡರ್ ಅಂಥೇಳಿ ವೆಹಿಕಲ್ ಹತ್ತಿಸ್ಬಿಟ್ಟು ಸಾಯಿಸಿದ್ದಾರೆ ಅಂತ. ಯಾರು ಮಾಡಿದ್ದಾರೆ ಏನು ಅಂತ ನೋಡೋಕೆ ಹೋದರೆ ರಾಘವೇಂದ್ರ ಅಂತ, ಅದೇ ಇವರು ರಟ್ಟಿಹಳ್ಳಿಯವರೇ, ಸಿದ್ದನಗೌಡ ಅಂತ. ಸಿದ್ದನಗೌಡ ಸತ್ತೋಗಿದ್ದ ಬಸವರಾಜ್ ಅವರ ಕಸಿನ್ ಸಿದ್ದನಗೌಡ.
ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು.
ಆಮೇಲೆ ಇನ್ನೊಬ್ಬ ಪ್ರವೀಣ್, ಅವನು ರಾಘವೇಂದ್ರ A1 ಇದಾನಲ್ಲ ಅವನ ಕಸಿನ್, ದಾವಣಗೆರೆಯಲ್ಲಿ ಇರ್ತಾನೆ.
ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಲೋಕೇಶ್ ಅನ್ನೋನು ರಾಘವೇಂದ್ರ A1 ಅನ್ನ ತೋಟದಲ್ಲಿ ಕೆಲಸ ಮಾಡೋವನು, ಕಡೂರವನು ಇಲ್ಲೇ. ಸೊ ಇವ್ರು 4 ಜನ ಸೇರ್ಕೊಂಡು ಪ್ಲ್ಯಾನ್ ಮಾಡ್ತಾರೆ. ಎಲ್ಲ ಸೇರಿಕೊಂಡು ಇವನಿಗೆ ಇನ್ಶೂರೆನ್ಸ್ ಮಾಡಿಸಿರ್ತಾರೆ ಲಾಸ್ಟ್ ಇಯರ್ ಪ್ರಧಾನ ಮಂತ್ರಿ 10 ಲಕ್ಷದ್ದು.
ಪ್ರಾತಸ್ಮರಣೀಯರಾದ ಮದಗದ ಕೆಂಚಮ್ಮನನ್ನ ಹೃದಯ ಮಂದಿರದಲ್ಲಿ ಸ್ಥಾಪಿಸಿಕೊಂಡು
ಅದು ಈ ಮಂತ್ 18ನೇ ತಾರೀಕು ಅದು ಕ್ಲೋಸ್ ಆಗುತ್ತೆ, 1 year ಆಗುತ್ತೆ.
UB Banakar ಅಭಿಮಾನಿಗಳ ಬಳಗದಿಂದ ಮತ್ತು ಅಚ್ಚುಕಟ್ಟು ಪ್ರದೇಶದ ಎಲ್ಲ ರೈತ ಬಾಂಧವರಿಂದ, ತಾಲೂಕಿನ 126 ಹಳ್ಳಿಯ ಎಲ್ಲ ಜನರ ಸಹಕಾರದಿಂದ.
ಅಷ್ಟೊತ್ತಿಗೆ ಅದು ಆಕ್ಸಿಡೆಂಟಲ್ಲಿ 10 ಲಕ್ಷ ಕ್ಲೇಮ್ ಆಗ್ತಿತ್ತು. ಅವನದು ಒಂದು 7.75 8 ಎಕರೆ ತೋಟ ಇದೆ ಮತ್ತು ಒಂದು ಮನೆ ಇದೆ. ಅವನಿಗೆ ಅಪ್ಪ ಅಮ್ಮ ಮತ್ತು ಇಬ್ಬರು ಅಣ್ಣಂದರು, 4 ಜನನೂ 2 ವರ್ಷದೊಳಗೆ ಸತ್ತೋಗಿದ್ದಾರೆ. ಯಾರೂ ಇಲ್ಲ, ಮದುವೆ ಆಗಿಲ್ಲ, ಅನಾಥ ಇದ್ದಾನೆ, ಕುಡಿತಾ ಇದ್ದ ಅಂಥೇಳಿ ಅದನ್ನು ಅಡ್ವಾಂಟೇಜ್ ತೊಗೊಂಡ್ಬಿಟ್ಟು ರಾಘವೇಂದ್ರ ಅನ್ನೋನು ಯೂಟ್ಯೂಬರ್, ಸರಳ ಸಮಥಿಂಗ್ ಜೀವನ ಅಂಥೇಳಿ ಒಂದು ಯೂಟ್ಯೂಬಲ್ಲಿ ವರದಿಗಾರ. ಅವನು ನಿನ್ಗೆ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದೆ ಅಂತ ಹೇಳ್ತಾನೆ. ಬಟ್ ಅವನ ಕಡೆ ವಿಲ್ ಮಾಡಿಸ್ಕೊಂಡಿದ್ದಾರೆ, 8 ಎಕರೆ ಹೊಲದ್ದು ಪ್ಲಸ್ ಮನೆದು, ಆಮೇಲೆ ಇನ್ಶೂರೆನ್ಸ್ ಮಾಡಿಸಿದ್ದಾರೆ. ಅದು ಈಗ ತಮಗೆ ಕ್ಲೇಮ್ ಆಗುತ್ತೆ ಅಂಥೇಳಿ ಇವ್ರು 4 ಜನ ಸೇರಿಕೊಂಡು ಪ್ಲ್ಯಾನ್ ಮಾಡಿ ಅವನಿಗೆ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದ, ಹುಷಾರಿರಲಿಲ್ಲ, ಅವನಿಗೆ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಕರ್ಕೊಂಬಂದು ರೋಡಲ್ಲಿ ಕೂರಿಸಿ, ಅವ್ನು ವಾಶ್ರೂಮ್ಗೆ ಹೋಗ್ತೀನಂದಂತೆ, ಮಧ್ಯೆ ರೋಡಲ್ಲಿ ಕೂತ್ಕೋ, ದಂಡಕ್ಕೆ ಬೇಡ ಅಂತ, ಎದ್ದು ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಅಷ್ಟು ವೀಕ್ ಆಗಿದ್ದ. ಮಧ್ಯೆ ರೋಡಲ್ಲಿ ಕೂರಿಸಿ ಹಿಂದಿನಿಂದ ಜೋರಾಗಿ ಗಾಡಿ ತೊಗೊಂಬಂದು ಮೇಲೆ ಹತ್ಸ್ಕೊಂಡು ಹೋಗಿದ್ದಾರೆ. ಅದನ್ನು ಅವರು ಒಪ್ಕೊಂಡ್ರು. ಈಗ 4 ಜನ ಅರೆಸ್ಟ್ ಆಗಿದ್ದಾರೆ. ನಿನ್ನೆ ರಾತ್ರಿ ಅವರಿಗೆ JC ಆಗಿದೆ.
ಮೇಡಮ್, ಈ ಘಟನೆ ಆಗೋಕ್ಕಿಂತ ಮುಂಚೆ ನಿಮ್ಮ ನೈಟ್ ಬೀಟ್ ಪೊಲೀಸರೇನು ಕೂಡ ಅದೇ ರೂಟಲ್ಲೇನೋ ಹೋಗಿದ್ರು ಅನ್ನೋದು ಒಂದು.
ಇಲ್ಲ, ಘಟನೆ ಆಗೋ ಅಂದರೆ 9:30ಗೆ ಅವರು ಮಾಡಬೇಕು ಅಂತ ಹಾಸ್ಪಿಟ್ಲಿಂದ ಕರ್ಕೊಂಬಂದಿದ್ದಾರೆ, ರಟ್ಟಿಹಳ್ಳಿ ಹಾಸ್ಪಿಟ್ಲಿಂದ. 9:30ಗೆ ಅವ್ರಿಗೆ ಮಾಡೋಕ್ಕಾಗಿಲ್ಲ, ಅಲ್ಲೊಂದು ಇಲ್ಲೊಂದು ಬೈಕ್ ಬರೋದು, ಎದುರುಗಡೆ ವೆಹಿಕಲ್ ಬಂದಾಗ ಮಾಡೋಕ್ಕಾಗಿಲ್ಲ. ಹಾಗಾಗಿ ಈ ಕಡೆ ಹಿರೇಕೆರೂರು ಕಡೆ ಬಂದು 12 ಗಂಟೆ ತನಕ ವೆಯ್ಟ್ ಮಾಡಿ 12 o'clock ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಆ ರೋಡಲ್ಲಿ ನಮ್ಮ ಸ್ಟೇಷನಿಂದ, ರಟ್ಟಿಹಳ್ಳಿ ಸ್ಟೇಷನಿಂದ ಊರಿಗೆ ಹೋಗೋ ರೋಡ್ ಇದೆ ಅಲ್ಲ, ಆ ರೋಡಲ್ಲಿ ಅವಾಗ ಯಾರೂ ಇಲ್ಲ, ಅವಾಗ ಕೂರಿಸ್ಬಿಟ್ಟು ಮಾಡಿದ್ದಾರೆ. ಫಸ್ಟ್ ನೋಡಿದ್ದು ನಮ್ಮ ಸಬ್ ಇನ್ಸ್ಪೆಕ್ಟರ್ ಸ್ಟೇಷನಿಂದ ಅವನು ಲೇಟಾಗಿ ಸ್ಪೆಷಲ್ ನೈಟ್ ರೌಂಡ್ ಎಲ್ಲ ಅವಾಗಾಗ ಫ್ರೀಕ್ವೆಂಟಾಗಿ ಮಾಡ್ತಾ ಇರ್ತೀವಿ ಸರ್ಪ್ರೈಸ್. ಸ್ಟೇಷನಿಂದ ಅದೆಲ್ಲ ಮುಗಿಸಿ ಅವನು ವಾಪಸ್ ಹೋಗ್ಬೇಕಾದ್ರೆ ಅದೇ ರೋಡಿಗೆ ಬಂದಾಗ ಬಾಡಿ ಬಿದ್ದಿದ್ದು ನೋಡಿದ್ದಾನೆ. ಅದು ಕೂತ್ಕೊಂಡದ ರೀತಿಯಲ್ಲಿ ಹಿಂಗಿದೆ, ನಿಂತ್ಕೊಂಡಾಗ ಹೊಡೆದ್ರೆ ಬೀಳುತ್ತೆ. ಅದು ಒಂದು 50 ಮೀಟ್ರ್ ಬಾಡಿ ಎಳ್ಕೊಂಡು ಹೋಗಿದೆ. ಮೊಳಕಾಲು ಕೆಳಗೆ ಮಲ್ಟಿಪಲ್ ಇಂಜುರೀಸ್ ನೋಡಿದರೆ ಬೇಜಾರಾಗುತ್ತೆ ಅಷ್ಟು ಕೆಟ್ಟ.
ಇದು ಕಾರ್ ಯಾರ್ದು
ಕಾರು ಇಸ್ಕೊಂಬಂದಿದ್ದಾರೆ ಬೇರೆ ಬಂದು, ಆ ಕಾರು ಓನರು ಯಾರು ಅಂತ ಎಲ್ಲ ವೆರಿಫೈ ಮಾಡ್ತಾರೆ. ಕಾರು ಸೀಸ್ ಆಗಿದೆ, 4 ಜನನೂ ಅರೆಸ್ಟ್ ಆಗಿದ್ದಾರೆ.
ಮೇಡಮ್? ಈ
ಇನ್ಶೂರೆನ್ಸ್ ಹಣ ಮತ್ತು ತೋಟನ ವಿಲ್ ಮಾಡಿಕೊಂಡೆ ಅದನ್ನು ಪಡ್ಕೋಕ್ಕೋಸ್ಕರ ಈ ಥರ ದುರುದ್ದೇಶದಿಂದ ಅವನು
ಎಷ್ಟು ಕಾಸ್ಟ್ ಆಗಿದೆ ಮೇಡಮ್?
ಕ್ಲೂ
ಸಾಯಿಸಿದ್ದಾರೆ.
ವ್ಯಾಲ್ಯೂಯೇಷನ್ ಎಷ್ಟು?
ಹೆಂಗ್ ಸಿಕ್ತು ಮೇಡಮ್? ಹೆಂಗ್
ಇನ್ಶೂರೆನ್ಸದ್ದು ಜಮೀನಿದ್ದು ಸೇರಿಸಿ.
ಅವನ ಹಿನ್ನೆಲೆ ಏನು ಅಂತ ನಾವು ಚೆಕ್ ಮಾಡಿದಾಗ ಹಂಗೆ ಅವನು ಅಂದರೆ ಆ ರೋಡಿಗೆ ಅವನು ಹೋಗ್ತಾ ಇರಲಿಲ್ಲ. ಒಂದು ಯೂಶ್ವಲಿ ಅವನು ಆ ರೋಡಿಗೆ ಹೋಗ್ತಾ ಇರಲಿಲ್ಲ. ಬಹಿರ್ದೆಸೆಗೆ ಹೋಗಿದಂಗೆ ಕ್ರಿಯೇಟ್ ಮಾಡೋಕ್ಕೆ ನೋಡಿದ್ದಾರೆ ಇವರು. ಅವನಿಗೆ ಇದು ಡಿಸೆಂಟ್ರಿ ಹತ್ತಿತ್ತಂತ, ಲೂಸ್ ಮೋಷನ್ ಆಗ್ತಾಯಿತ್ತು, ಹಾಗಾಗಿ ಬಹಿರ್ದೆಸೆಗೆ ಹೋಗಿದ್ದಾನೆ ಅಂತ ನೋಡಿದ್ದಾರೆ, ಆ ಥರ ಕ್ರಿಯೇಟ್ ಮಾಡಿದ್ದಾರೆ. ಬಟ್ ಅವನು ಆ ರೋಡಿಗೆ ಹೋಗ್ತಿರ್ಲಿಲ್ಲ ಅಂತ, ಹುಷಾರಿರಲಿಲ್ಲ ಅಂತ ಅದೊಂದು ಮಾಹಿತಿ ಬಂತು ನಮಗೆ. ಆಮೇಲೆ ಶಿವಕುಮಾರ್ ಅನ್ನೋರು ಇವನ ತೋಟನ ಅವ ರಾಘವೇಂದ್ರ ಅನ್ನೋ ಈ ಹಿಂದೆ ಮಾರಬೇಕು ಅಂತ ಹೊರಟಾಗ ಆ ಶಿವಕುಮಾರ್ ಈಗ ಏನು ಕಂಪ್ಲೇನೆಂಟ್ ಇದ್ದಾರೆ ಅವ್ರ ಕಸಿನ್, ಅಂದರೆ ಈ ಬಸವರಾಜನ ಅಪ್ಪ ಮತ್ತು ಶಿವಕುಮಾರಪ್ಪ ಅಣ್ಣ ತಮ್ಮ. ಸೊ ಅವರು ಕೋರ್ಟಲ್ಲಿ ಒಂದು ಸೂಟ್ ಹಾಕೊಂಡಿದ್ದಾರೆ, ನಮ್ಮ ತಮ್ಮ ಯಾವುದೇ ಆಸ್ತಿ ಮಾರಬಾರ್ದು, ಅದು ನಮ್ಮ ಪಿತ್ರಾರ್ಜಿತ ಇದೆ, ಥರ್ಡ್ ಪರ್ಸನ್ನಿಗೆ ಹೋಗಬಾರ್ದು ಅಂತ. ಆ ಕಾರಣಕ್ಕೆ. ಆಮೇಲೆ ಇವು ರಾಘವೇಂದ್ರನಿಗೂ ಮತ್ತು ಇದು ಬಸವರಾಜನಿಗೂ, ಬಸವರಾಜ್ ಹಿಂದೆ ಒಂದು ಗಲಾಟೆಯಾಗಿ ಇವನು ವಿಟ್ನೆಸ್ ಅದರಲ್ಲಿ, ಯಾರು ಕಂಪ್ಲೇನೆಂಟ್ ಇವನು ಬಸವರಾಜ್ ಸತ್ತವನು. ಮೊನ್ನೆ 6ನೇ ತಾರೀಕು ಅದು ಎವಿಡೆನ್ಸ್ ಇತ್ತು. ಅದೆಲ್ಲ ಅವನು ನನ್ನ ವಿರುದ್ಧ ಎವಿಡೆನ್ಸ್ ಹೇಳ್ತಾನೆ ಅನ್ನೋದು ಒಂದು, ಇನ್ಶೂರೆನ್ಸ್ ಲ್ಯಾಪ್ಸ್ ಆಗುತ್ತೆ ಅಂತ ಒಂದು, ವಿಲ್ ಮಾಡಿಸ್ಕೊಂಡು ರಾಘವೇಂದ್ರ ವಿಲ್ಲಲ್ಲಿ ವಿಟ್ನೆಸ್ ಆಗಿದ್ದಾನೆ, ಸಿದ್ದನಗೌಡನ ಹೆಸರಲ್ಲೇ ಮನೆ ಮತ್ತು ತೋಟ ವಿಲ್ ಮಾಡಿಸ್ಕೊಂಡಿದ್ದಾರೆ. ಇನ್ಶೂರೆನ್ಸಿಗೆ ನಾಮಿನಿ ರಾಘವೇಂದ್ರ ಆಗ್ತಾನೆ, who is not relative of him. So ಅದೆಲ್ಲ ನೋಡುವಾಗ ನಮಗೆ ಪಕ್ಕಾ ಕನ್ಫರ್ಮ್ ಆಗಿ ವಿಚಾರಣೆ ಮಾಡಿದಾಗ ಒಪ್ಕೊಂಡ್ರು.
ಮೇಡಮ್, ಬಸವರಾಜ ಏನಿದ್ದಾರೆ ಮೇಡಮ್?
ಇವ್ರೇನ್ ತಲೆ ಮರೆಸ್ಕೊಂಡಿದ್ರ ಮೇಡಮ್? ತಲೆ ಮರೆಸ್ಕೊಂಡಿದ್ರ?
ತಲೆ ಮರೆಸ್ಕೊಂಡಿಲ್ಲ, ಇಲ್ಲಿಲ್ಲೇ ಇದ್ಕೊಂಡು ಅಬ್ಸರ್ವ್ ಮಾಡ್ತಾಯಿದ್ರೆ ಏನೋ ನಡೀತಾ ಇದೆ ಅಂತ ಹೇಳಿ.
ಮೇಡಮ್, ಬಸವರಾಜ್ ಏನಿದಾರಲ್ಲ, ಅವ್ರಿಗೆ ಆಸ್ತಿ ಏನಿತ್ತಲ್ಲ, ಆ ಆಸ್ತಿ ಏನಾದ್ರು ಅವ್ರಿಗೆ ಹಸ್ತಾಂತರ ಆಗಿತ್ತಾ ಸಂಪೂರ್ಣವಾಗಿ?
ಮನೇಲೇ
ಆಗಿಲ್ಲ ಆಗಿಲ್ಲ, ಅದೇ ಮಾರಬೇಕಂತ ನೋಡಿದ್ದಾರೆ. ಮಾರಕ್ಕೆ ಹೋದಾಗ ಇವನು ಸ್ಟೇ ತಂದಿದ್ದಾನೆ ಅವ್ರ ಕಸಿನ್ ಶಿವಕುಮಾರ್.
ಓಕೆ.
ನಮ್ಮ ಪಿತ್ರಾರ್ಜಿತ ಆಸ್ತಿನ ಮೂರನೇ ವ್ಯಕ್ತಿಗೆ ಮಾರೋದು ಬೇಡ, ಅವ್ನಿಗೆ ಯಾರೂ ಇಲ್ಲ, ಮಾರೋದು ಬೇಡ, ಅದು ಅಲ್ಲೇ ಇರಲಿ, ಅವ್ನು ಇರೋ ತನಕ ಇರಲಿ ಅಂತ
ಅಷ್ಟೇ ವೇಕೆಟ್ ಮಾಡಿಸಿ ಅವರು ಮತ್ತೆ ತಮ್ಮ ಹೆಸರು ಮಾಡಿಸ್ಕೊಂಡಿದ್ದಾರೆ.
ಮಾಡಿಸ್ತೀವಿ ಅಂತ ಮಾಡಿಸ್ಕೊಂಡಿಲ್ಲ.
UB Banakar ಅಭಿಮಾನಿ ಬಳಗ ಹಾಗೂ ಎಲ್ಲ Congress
will ಮಾಡಿಸ್ಕೊಂಡಿದ್ದಾರೆ. ವಿಲ್ ಅಂದರೆ ಗೊತ್ತಾಯ್ತಲ್ಲ, ಸತ್ತ ಮೇಲೆ ಇವ್ನಿಗೆ ಬರಬೇಕು ಅಂತ.
ಸತ್ ಮೇಲೆ ಬರ್ಬೇಕು.
ಕಾರ್ಯಕರ್ತರ ಸಹಕಾರದಿಂದ ಇವತ್ತ ಈ ಕಾರ್ಯಕ್ರಮ ಅತ್ಯಂತ ಅದ್ಭುತವಾಗಿ ನೆರವೇರ್ತಾ ಇದೆ.
ಅವನ ಇವರೇ ಸಾಯಿಸಿದ್ದಾರೆ, ಆಕ್ಸಿಡೆಂಟ್ ಆಗಿ ಸತ್ತಂಗೆ ಕ್ರಿಯೇಟ್ ಮಾಡಿದ್ದಾರೆ. ಆಕ್ಸಿಡೆಂಟ್ ಕ್ಲೇಮು ಬರಬೇಕು ದುಡ್ಡು, ಅದು ವಿಲ್ ಮಾಡಿಸ್ಕೊಂಡಿರೋದಕ್ಕೆ ಅವ್ರದ್ದು ಹೊಲನೂ ಇವನಿಗೆ ಬರಬೇಕು ಅಂತ ಮಾಡ್ಕೊಂಡು.
ನಮ್ಮ ಕರೆಗೆ ಹೋಗೊಟ್ಟು ಈ ಕಾರ್ಯಕ್ರಮಕ್ಕೆ ಬಹುಶಃ ಈ ಐತಿಹಾಸಿಕ ಕೆರೆಯ ಸಂಪೂರ್ಣ ಅಭಿವೃದ್ಧಿಗೆ
ಸರ್, ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ರ ಮೇಡಮ್ ಇವರೆಲ್ಲ? ಭಾಗಿಯಾಗಿ ಸರಳಾಗಿ ಇದಾರೆ ಆಕ್ಸಿಡೆಂಟ್.
ಆ ಮೂಮೆಂಟಲ್ಲಿ ಆಕ್ಸಿಡೆಂಟ್ ಅಂತ
ಅಡಿಪಾಯವನ್ನು
ಹಾ.
ಆಗಿತ್ತಲ್ಲ, ನಾವು ಅದನ್ನು ಗಮನಿಸಿಲ್ಲ, ನಾವು ಅದನ್ನು ವೆರಿಫೈ ಮಾಡ್ತೀವಿ.
ಹಾಕಿರ್ತಕ್ಕಂಥ Karnataka ಘನ ಸರ್ಕಾರದ ಕಾನೂನು ಸಚಿವರು ಹಾಗೂ ಪ್ರವಾಸೋದ್ಯಮ ಸಚಿವರಾಗಿರ್ತಕ್ಕಂಥ ಉತ್ತರ Karnataka ದ ಹುಲಿಯಾಗಿರ್ತಕ್ಕಂಥ ಎಚ್.ಕೆ.
ನಮಗೆ ಇದು ಮಾಹಿತಿ ಬಂದ ತಕ್ಷಣ ಇದ್ರ ಹಿಂದೆನೇ ಒಂದು ಟೀಮ್ ಮಾಡಿದ್ವಿ. ಟೀಮಲ್ಲಿ ರಾಣೆಬೆನ್ನೂರು DSP Lokesh, Siddesh main Siddesh ಮತ್ತು Rattihalli PSI, Kumarapatnam PSI Praveen, Rattihalli PSI Ramesh ಮತ್ತು ಸಿದ್ದೇಶ ಚಾರ್ಜ್ ಇದ್ದರು ಹಿರೇಕೆರೂರು ಸರ್ಕಲಲ್ಲಿ.
ಪಾಟೀಲ್ ರವರನ್ನ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಸ್ವಾಗತ, ಸುಸ್ವಾಗತ.
ಈಗ ಇವತ್ತು ನಿನ್ನೆ ಇವರು ಬಂದಿದ್ದಾರೆ.
UB Banakar ಅವರಿಗೂ ಅವರಿಗೆ ಸನ್ಮಾನ ಮಾಡುವುದರ ಮೂಲಕ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಸೊ ತುಂಬ ಚೆನ್ನಾಗಿ ಕೆಲಸ ಆಗಿದೆ ಇದರಲ್ಲಿ. ಅವರಿಗೆಲ್ಲ ನಾನು ರಿವಾರ್ಡ್ ಕೊಡ್ತಾ ಇದ್ದೀನಿ.
ಮೇಡಮ್, ಈ ಬಂಕಾಪುರ BJP ಒಂದು
ಹಾಗೂ ಈ ಕಾರ್ಯಕ್ರಮ.
ಏನು ಹೇಳಿದ್ರು?